ಬೇತಮಂಗಲದ ಡಾಕ್ಟರ್ ಮುಜೀಬ್ ರವರಿಗೆ ಡಾಕ್ಟರೇಟ್ ಪದವಿ ಪ್ರದಾನ. ಬೇತಮಂಗಲದಲ್ಲಿ ವೈದ್ಯರಾಗಿ ಇಪ್ಪತ್ತೈದು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಮುಜೀಬ್ ರವರಿಗೆ ಡಾಕ್ಟರೇಟ್ ಪದವಿಯು ಒಲಿದು ಬಂದಿದೆ. ಪ್ರಸ್ತುತ ಬೇತಮಂಗಲದಲ್ಲಿರುವ ಪುಟ್ಟಿ ಕ್ಲಿನಿಕ್ನಲ್ಲಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಮುಜೀಬ್ ರವರು ಕೋವಿಡ್ ಸಮಯದಲ್ಲಿ ಅನೇಕ ಸಮಾಜ ಸೇವೆಗಳ ಮೂಲಕ ಗಮನ ಸೆಳೆದಿದ್ದು, ಜೊತೆಗೆ ಉಚಿತ ಆರೋಗ್ಯ ಶಿಬಿರಗಳ ಮೂಲಕ ಬಡವರಿಗೆ ವೈದ್ಯಕೀಯ ಸೇವೆ ಸಲ್ಲಿಸಿದ್ದಾರೆ. ಈ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಪರಿಗಣಿಸಿ Public Care Human Rights Protection ಎಂಬ ಎನ್ಜಿಒ ಸಂಸ್ಥೆಯು ಡಾಕ್ಟರೇಟ್ ಪದವಿಗೆ ಶಿಫಾರಸು ಮಾಡಲಾಗಿತ್ತು. ಅದರಂತೆ ಡಾಕ್ಟರ್ ಮುಜೀಬ್ ರವರ ಸೇವೆಯನ್ನ ಗುರುತಿಸಿ ಅಮೆರಿಕದ washington ಡಿಜಿಟಲ್ ಯೂನಿವರ್ಸಿಟಿಯು ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಿದೆ. ಆಗಸ್ಟ್ ಮೂವತ್ತೊಂದರಂದು ಮುಂಬೈನಲ್ಲಿ ನಡೆದ ಘಟಿಕೋತ್ಸವದಲ್ಲಿ ಡಾಕ್ಟರೇಟ್ ಪದವಿಯನ್ನ ಪ್ರದಾನ ಮಾಡಲಾಗಿದ್ದು, ಇಂದು ಡಾಕ್ಟರ್ ಮುಜೀಬ್ ರವರ ನಿವಾಸದಲ್ಲಿ Public Care Human Rights Protection ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಮುಖಂಡರು ಡಾಕ್ಟರ್ ಮುಜೀಬ್ ರವರನ್ನ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ನಾನೀಗ ಬೇತಮಂಗಲ ಬಂದು ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷದಿಂದ ಒಂದು ಜನತೆಗೆ ನಾನು ನನ್ನ ಕೈಯಿಂದ ಯಾವುದು ಸಹಾಯ ಮಾಡ್ತಾಯಿದ್ದೀವಿ. ಅದು ಒಂದು ಮೆಡಿಕಲ್ ಕ್ಯಾಂಪ್ ಆದ್ರೆ ಅದರಲ್ಲಿ ನಾನು ಭಾಗಿಯಾಗಿ ನನ್ನ ಕೈಯಿಂದ ಏನಾಗುತ್ತಾ ಆ ಸಹಾಯ ಫ್ರೀ ಕ್ಯಾಂಪಲ್ಲೇ ನಾನು ಪಾರ್ಟಿಸಿಪೇಟ್ ಮಾಡಿ ಬಡ ಅದು ತುಂಬ ಬಡ ಬಡ ಜನತೆಗೆ ತುಂಬ ಕಿಟ್ಗಳೆಲ್ಲ ಕೊಟ್ಟಿದ್ದೀವಿ. ಒಂದು ಸಲ ಲಯನ್ಸ್ ಕ್ಲಬ್ಬಲ್ಲಿ ಅವರು ಕ್ಯಾಂಪ್ ಕೆ ಜಿ ಎಫಲ್ಲಿ ಒಂದು ಮೂರು ತಿಂಗಳ ಮುಂಚೆ ಲಯನ್ಸ್ ಕ್ಲಬ್ ಅವರು ಕಂಡಕ್ಟ್ ಮಾಡಿದ್ರು. ಆ ಕ್ಯಾಂಪಲ್ಲಿ ನಾನು ಕ್ಯಾಂಪ್ ಅಟೆಂಡ್ ಮಾಡುವಾಗ ನಮ್ಮ ಇವರು ಇವರು
ಶಶಿ ಗ್ಲೋಬಲ್.
ಸುದರ್ಶನ್ ಅವರು ನಮ್ಮ ಇಂಟರ್ವ್ಯೂ ಮಾಡಿದರು. ಸುಮಾರು ನಾವು ಇಪ್ಪತ್ತ್ಮೂರು ಇಪ್ಪತ್ತೈದು ವರ್ಷದಿಂದ ಈ ಜನತೆಗಳಿಗೆ ನಾನು ಈ ಫ್ರೀ ಕ್ಯಾಂಪನ್ನು ಮಾಡೋದು ಅವರು ಗೊತ್ತಾಗಿ ನಿಮಗೆ ಒಂದು ಇಂಟರ್ವ್ಯೂ ಮಾಡ್ತೀವಿ ಅಂತ ಅವರು ಇಂಟರ್ವ್ಯೂ ಮಾಡಿದರು. ಸೊ ಏನಕ್ಕೆ ಇಂಟರ್ವ್ಯೂ ಮಾಡಿದ್ರು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಅನ್ಎಕ್ಸ್ಪೆಕ್ಟ್ ಆಗಿ ನನಗೆ ಒಂದು ಇನ್ವಿಟೇಷನ್ ಬಂತು ಬೊಂಬೈಗೆ, ಈ ಥರ ಒಂದು ಅವಾರ್ಡ್ ಫಂಕ್ಷನ್ ಇದೆ ಅಂದ್ಬಿಟ್ಟು. ಅವಾರ್ಡ್ ಫಂಕ್ಷನ್ ತುಂಬ ಚೆನ್ನಾಗಿತ್ತು. ಆ ಅವಾರ್ಡೇ ನನಗೆ ಕೊಟ್ಟಿರೋದು.
ನಾನು ನನ್ನ ಹೆಸರು ರಾಬರ್ಟ್, ಡಾಕ್ಟರ್ ರಾಬರ್ಟ್ ಅಂತ. Human rights P national P R ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಇವರನ್ನು ಗುರುತಿಸಿದ್ದು ಕೋವಿಡ್ ಸಮಯದಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಕಡು ಬಡವರಿಗೆ ಹಾಗೂ ನಿರ್ಗತಿಕರಿಗೆ ತುಂಬ ಅವರಿಂದ ಆದಂತಹ ಒಂದು ನೂರಾರು ಮಂದಿಗೆ ಅವರು ಒಳ್ಳೆಯವಾದಂತಹ ಅವರಿಗೆ ಆಹಾರ ಪದ್ಯ ಆಹಾರದ ಆಗ್ಬೋದು, ಇಲ್ಲ ಮೆಡಿಕಲ್ ಕಿಟ್ಸ್ ಆಗ್ಬೋದು, ಅವೆಲ್ಲ ಅವ್ರು ಕೊಟ್ಟಿರೋದನ್ನು ನಾವು ಮೆನ್ಷನ್ ಮಾಡಿದ್ವಿ. ಸೊ ಆ ಫೋಟೋಸ್ನೆಲ್ಲನೂ ನಾವೇನು ಮಾಡಿದ್ವಿ, ನಾವು ಈ ಒಂದು ಇದು washington ಯೂನಿವರ್ಸಿಟಿಗೆ ಅದನ್ನೆಲ್ಲ ಸೆಂಡ್ ಮಾಡಿದ್ವಿ.
ಗ್ಲೋಬಲ್.
ಸೊ ಅದನ್ನೆಲ್ಲ ಅವರು ಪರಿಗಣನೆಯಲ್ಲಿ ತೊಗೊಂಡು ಇವರಿಗೆ ಈ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ನಮ್ಮ ಒಂದು ಏನು ಏನು ಹ್ಯೂಮನ್ ರೈಟ್ಸ್ ಪೀಸ್ಫುಲ್ ಅಂದರೆ ನಮ್ಮ ಒಂದು ಅವರು ಇವರನ್ನು ಗುರುತಿಸಿ ಈ ರೀತಿ ಒಳ್ಳೆಯ ಕೆಲಸಗಳನ್ನ, ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂತ ಗುರುತಿಸಿ ಇವ್ರಿಗೆ ಈ ಒಂದು ಡಾಕ್ಟ್ರೇಟ್ ಬರಲಿಕ್ಕೆ ಅವರು ಯೂನಿವರ್ಸಿಟಿಗೆ ಇವರ ಅರ್ಜಿನ ಸಲ್ಲಿಸಿದ್ರು. ಸಲ್ಲಿಸಿದ್ದಾದ ಮೇಲೆ ಇವ್ರಿಗೆ ಆಗಸ್ಟ್ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಇನ್ವಿಟೇಷನ್ ಬಂತು. ಸೊ ಆಗಸ್ಟ್ ಮೂವತ್ತೊಂದನೇ ಮೂವತ್ತೊಂದನೇ ತಾರೀಕು ಮುಂಬೈಯಲ್ಲಿ ಅವರಿಗೆ ಸನ್ಮಾನಿಸಲಾಯಿತು.
ಮಾಡ್ತಾಯಿದ್ದೀನಿ. ಎರಡು ಸಾವಿರ ಒಂದರಿಂದ ಇಲ್ಲಿ ನಾನು ಅಂತ ನಾನು ಈ ಕೆಲಸಗಳು ಮಾಡ್ತಾ ಇರಲಿಲ್ಲ. ಅಂದರೆ ಇನ್ವಿಟೇಷನ್ ಬಂದಮೇಲೆ ಅಷ್ಟು ದೂರ ಹೆಂಗೆ ಹೋಗೋದಂತೂ ನಾನು ಯೋಚನೆ ಮಾಡಿದೆ. ಸರಿ, ನಾನು ಇನ್ವಿಟೇಷನ್ ನನಗೆ ಕಳಿಸಿದ್ರೆ ಆ ಗೌರವ ಕೊಟ್ಟು ನಾನು ಅಲ್ಲಿ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ತುಂಬ ನಮ್ಮ ಇಡೀ ಇಂಡಿಯಾ ಎಲ್ಲ ಸ್ಟೇಟ್ಗಳಿಂದಲೂ ಜನಗಳು ಬಂದು I P S, I A S, police ಡಿಪಾರ್ಟ್ಮೆಂಟಿಂದ doctor doctor ಅವರು ಪ್ರತಿಯೊಂದು ಇದರಲ್ಲಿ ಫಿಲಿಮ್ ಆ್ಯಕ್ಟರ್ಸು ಈ ಥರ ಎಲ್ಲ ಇದರಿಂದನೂ ಅವ್ರಿಗೆ ಡಾಕ್ಟ್ರೇಟ್ ಸಿಕ್ಕಿದೆ. ನಾನು ಈ ಥರ ಸೋಷಿಯಲ್ ವರ್ಕ್ ಮಾಡಿದ್ದಕ್ಕೆ ನನಗೂ ಸಿಕ್ಕಿದೆ ಅಂತ ಒಂದು ಗೌರವ ಬಂತು. ಅದಕ್ಕೆ ನಾನು ಇಲ್ಲಿರೋ ಯೂತ್ಗಳಿಗೆ ನಾನು ಏನು ಹೇಳ್ತೇನೆ, ವೃದ್ಧಜನಕ್ಕೆ ಸಹಾಯ ಮಾಡಿ, ರೈತ ಅವ್ರಿಗೆ ಬಡತನ ಇರೋರಿಗೆ ಅವ್ರಿಗೆ ನಿಮ್ಮ ಕೈಯಿಂದ ಏನಾಗುತ್ತೆ ಅದು ಮಾಡಿ. ಅಂದರೆ ನೀವು ಅವ್ರಿಗೆ ಅವಾರ್ಡ್ ಸಿಕ್ಕುತ್ತಂತ ಮಾಡೋಕ್ಕೆ ಹೋಗ್ಬೇಡಿ. ಅದು ನಮಗೆ ದೇವರು ನಮ್ಗೆ ಒಳ್ಳೆ ಟೈಮ್ ಸಿಕ್ಕರೆ ನಮಗೆ ಅವಾರ್ಡು ಅವ್ರಿಗೆ ಆಯ್ಕೆ ಮಾಡಿ ಕೊಡ್ತಾರೆ. ಅದೇ ಥರ washington washington ಯೂನಿವರ್ಸಿಟಿಗೂ ನಾನು ತುಂಬ thanks ಹೇಳ್ತಾ ಇದ್ದೀವಿ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ನನ್ನ ಆಯ್ಕೆ ಮಾಡಿ ಇದು ಕೊಡ್ತಾರಂತ. ಈ ಇವಾಗ ನಾನು ಮಾಡಿದ್ದಕ್ಕೆ, ಈ ಕೆಲಸಗಳು ಮಾಡಿದ್ದಕ್ಕೆ ನಾನು ಕಾಸು ಬರುತ್ತಾ ಇಲ್ಲ ಹೆಸರು ಬರುತ್ತಂತಲ್ಲ, ಅಂದರೆ ಈ ಗೌರವ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.